ಸ್ನೇಹಿತರೆ ನಮಸ್ಕಾರ, ನಮ್ಮ ಚಾನಲ್ನ ಹೊಸ ವಿಡಿಯೋಗೆ ಸ್ವಾಗತ. ನಾನಿವತ್ತು ಕರ್ನಾಟಕದ ಪ್ರಸಿದ್ಧ ದೇವಾಲಯಗಳಲ್ಲಿ ಒಂದಾದ ಸಿದ್ದಾಪುರದ ಅಯ್ಯಪ್ಪ ಸ್ವಾಮಿ ದೇವಾಲಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತಲ್ಲಿ ಜಾತ್ರೆ ನಡೀತಾ ಇದೆ. ಜಾತ್ರೆ ಹೇಗಿರುತ್ತೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನೀಗ ಎಂಟ್ರೆನ್ಸಲ್ಲಿದ್ದೀನಿ.
ನಾನು ಹಾಕಿದ್ನಲ್ಲ ಆ ಟೀ ಶರ್ಟನ್ನು ಸಿದ್ದಾಪುರದ ವೈಭವಿ ಆಚಾರ್ಯ ಅನ್ನೋರು ನನಗೆ ಡಿಸೈನ್ ಮಾಡಿಕೊಟ್ರು. ನಿಮಗೇನಾದರೂ ಪೇಂಟಿಂಗ್ ಅವಶ್ಯಕತೆ ಇದ್ದರೆ ಅವ್ರ ಇನ್ಸ್ಟಾಗ್ರಾಮ್ ID ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ.
ಇವ್ರು ಗಣೇಶ್ ಅಂತ ಅವ್ರಿಗೂ ಅಲ್ಲಿ ಸಿಕ್ಕಿದ್ರು ಎಂಟ್ರೆನ್ಸಲ್ಲಿ, ವಿಡಿಯೋ ಮಾಡಿಕೊಟ್ರು. Thank you. ನಾನೀಗ ದೇವಸ್ಥಾನದ ಎಂಟ್ರೆನ್ಸಲ್ಲಿದ್ದೆ. ನೈಟ್ ಕವರ್ ಮಾಡ್ತೀನಿ ಸಂಜೆ ಬಂದು. ಈಗ ನೋಡ್ಕೊಳ್ಳಿ ಡೇ ಹೇಗಿದೆ ಅಂತ. ನಾನೀಗ ಒಂದು ಸ್ಟೆಪ್ ಮೇಲೆ ಬಂದೆ ನೋಡಿ, ಇಲ್ಲಿಂದ ವ್ಯೂ ಯಾವ ಥರ ಇದೆ ಅಂತ.
ಈ ದೇವಸ್ಥಾನ ಗುಡ್ಡದ ಮೇಲೆ ಇರೋದ್ರಿಂದ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇಲ್ಲಿ 18 ಮೆಟ್ಲುಗಳಿದೆ. ಇದು ಮಾಲಾಧಾರಿಗಳಿಗೆ ಮಾತ್ರ ಅವಕಾಶ ಇದನ್ನ ಹತ್ತಲಿಕ್ಕೆ. ನಾನೀಗ ದೇವಸ್ಥಾನದ ಮೇಲ್ಗಡೆ ಬಂದೆ. ನೋಡಿ ಯಾವ ಥರ ಇದೆ ಅಂತ ದೇವಸ್ಥಾನ. ತುಂಬ ಚೆನ್ನಾಗಿದೆ ನೋಡಲಿಕ್ಕೆ, ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ.
ನಾನೀಗ ದೇವಸ್ಥಾನದ ಮೇಲ್ಗಡೆ ಇದ್ದೆ, ನೋಡಿ ಯಾವ ಥರ ಇದೆ ಅಂತ. ನಾನೀಗ ಒಳಗಡೆ ಹೋಗ್ತಿದ್ದೀನಿ.
ಈಗ ಸ್ವಲ್ಪ ಜನ ಬರ್ಲಿಕ್ಕೆ ಶುರುವಾದರು. ನೋಡಿ ಒಳಗಡೆ ದೇವಸ್ಥಾನ ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಜನ ಸ್ವಲ್ಪ ಜಾಸ್ತಿ ಇರೋದ್ರಿಂದ ದೇವರನ್ನು ತೋರಿಸೋದು ಸ್ವಲ್ಪ ಕಷ್ಟನೇ. ಆಮೇಲೆ ಸ್ವಲ್ಪ ಜನ ಕಡಿಮೆ ಆದಮೇಲೆ ಕರೆಕ್ಟಾಗಿ ವಿಡಿಯೋ ಮಾಡಿ ಹಾಕಿರ್ತೀನಿ. ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನೋಡಿ ಯಾವ ರೀತಿ ಅಲಂಕಾರ ಮಾಡಿದ್ದಾರೆ ಅಂತ. ದೇವಸ್ಥಾನದ ಆಡಳಿತ ಕಮಿಟಿಯವರು ಎಷ್ಟೇ ಜನ ಬಂದರೂ ನೂಕು ನುಗ್ಗಲು ಆಗದೆ ಇರೋ ಥರ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡಿ, ಕಾಲೇಜ್ ಹುಡುಗರೆಲ್ಲ ಬಂದಿದ್ದಾರೆ ಇವತ್ತು.
ನಾನೀಗ ಸ್ವಲ್ಪ ಮುಂದೆ ಬಂದೆ. ಇಲ್ಲಿ ಗಣಪತಿ ದೇವಾಲಯ ಇದೆ ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ದೇವಸ್ಥಾನ ಯಾವ ಥರ ಶೈಲಿಲಿ ಕಟ್ಟಿದ್ದಾರೆ ಅಂತ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ನೋಡಿ. ಅಲಂಕಾರನೂ ಕೂಡ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ನಾನೀಗ ಗಣಪತಿಗೆ ಕೈ ಮುಕ್ಕೊಂಡು ಮುಂದೆ ಹೋಗ್ತೀನಿ.
ಇಲ್ಲಿ ಮಹಿಳೆಯರೆಲ್ಲ ಹೂ ಕಟ್ತಾ ಇದ್ದಾರೆ ನೋಡಿ. ಆ ಕಡೆ ಬರ್ತೀನಿ.
ನಮಗೆ ಹೊರಗಡೆ ನೋಡುವಾಗ ಹೂವಿನ ಅಲಂಕಾರ ಅಷ್ಟೇ ಕಾಣಿಸುತ್ತೆ, ಬಟ್ ನಿಜವಾಗ್ಲೂ ಯಾರು ರೆಡಿ ಮಾಡಿದ್ರು ಅಂತ ಕಾಣಿಸಿರಲ್ಲ. ಸೊ ಅದನ್ನ ತೋರಿಸೋ ಚಿಕ್ಕ ಪ್ರಯತ್ನ ನಮ್ಮದು ಅಷ್ಟೇ. ನೋಡಿ, ಎಲ್ಲ ಮಹಿಳೆಯರು ಕೂತ್ಕೊಂಡು ಖುಷಿಯಿಂದ ಮಾಲೆ ಕಟ್ತಾ ಇದ್ದಾರೆ.
ಈ ಕಡೆಯವರೆಲ್ಲ ಸಿಕ್ಕಿದ್ರು, ಈ ಕಡೆ.
ನಮ್ಗೆ ವಿಡಿಯೋ ಮಾಡ್ಲಿಕ್ಕೆ ಕೂಡ ಅಷ್ಟೇ ಸಹಕಾರ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಈ ಮಹಿಳೆಯರನ್ನು ನೀವೇನಾದರೂ ನೋಡಿದರೆ ದಯವಿಟ್ಟು ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೆ ತುಂಬ ಖುಷಿಯಾಗತ್ತೆ. ಬನ್ನಿ ಮುಂದೆ ಹೋಗೋಣ.
ಹೊಸ ಚಾನಲ್ ಹಲಸಿನ ಮನೆ ಅಂತ. ಹಾ, ನೋಡಿ ನಮ್ KSRTC ಸ್ನೇಹಿತರು ಸಿಕ್ಕಿದ್ರು, ತುಂಬಾ ಖುಷಿ ಆಯ್ತು ನೋಡಿ. ಒಂದ್ ನಿಮಿಷ ಹಾಗೆ ಸಾಕ್ಬಿಡಿ. ನಾನು ಇವ್ರನ್ನ ನೋಡಿದೆ ಸುಮಾರು ದಿನ ಆಗಿತ್ತು, ಈಗ ಸಿಕ್ಕಿದ್ರು. ಕಿರಣ್ ಅವ್ರನ್ನ ನೋಡಿದ್ದೆ ನಾನು, ಎಲ್ಲಾರು ಡ್ರೈವಿಂಗ್ ಸ್ಟೇಟಸ್ ಎಲ್ಲ ಹಾಕ್ತಿರ್ತಿದ್ರು ನೋಡಿ. ಇವ್ರು ಚಿನ್ಮಯಿ ಸ್ವಾಮಿ, ನಂಗೆ ಮೊದ್ಲಿಂದ ಪರಿಚಯ ಇದ್ರು ಇವರು. ನಮ್ದೇ ಕಾಲೇಜ್ ಇವ್ರು.
ನಾನೀಗ ಮುಂದೆ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯಕ್ಕೆ ಬಂದೆ. ನೋಡಿ, ಇಲ್ಲೂ ಅದೇ ಥರ ಅಲಂಕಾರ ಮಾಡಿದ್ದಾರೆ. ಮತ್ತು ದೇವಸ್ಥಾನ ಕೂಡ ಗಣಪತಿ ದೇವಸ್ಥಾನ ಕಟ್ಟಿದ್ರಲ್ಲ ಅದೇ ಶೈಲಿಯಲ್ಲೇ ಇದೆ. ಇಲ್ಲೂ ಸ್ವಲ್ಪ ಮಹಿಳೆಯರು ಹೂ ಕಟ್ತಾ ಇದ್ದಾರೆ ನೋಡಿ. ನೀವೇನಾದರೂ ಇವರನ್ನು ನೋಡಿದರೆ ದಯವಿಟ್ಟು ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ ಆಯಿತಾ.
ಹಾಗೆ ಬನ್ನಿ ಬನ್ನಿ, ಸಮಸ್ಯೆ ಇಲ್ಲ.
ಸ್ವಾಮಿಗಳೆಲ್ಲ ಬಂದಂಥ ಭಕ್ತಾದಿಗಳಿಗೆ ತೀರ್ಥ ಕೊಡ್ತಾ ಇದ್ದಾರೆ ನೋಡಿ. ನಾನು ಬರುವಾಗ ಇಷ್ಟು ಜನ ಇರಲಿಲ್ಲ, ಈಗ ಸ್ವಲ್ಪ ಜಾಸ್ತಿ ಜನ ಆದರು ಅಂತಲೇ ಹೇಳ್ಬೋದು. ನೋಡಿ, ಭಕ್ತಾದಿಗಳು ಕೂಡ ಜಾಸ್ತಿ ಆಗಿದ್ದಾರೆ.
ಕೇವಲ 100 ರೂಪಾಯಿಗಳು ಮಾತ್ರ. ಒಂದು ಟಿಕೆಟಿನ ಬೆಲೆ ಕೇವಲ 100 ರೂಪಾಯಿಗಳು. ನಿಮ್ಮ ಈ ಸಹಕಾರ ಮುಂದೆ
ನಾನೀಗ ಅನ್ನ ಸಂತರ್ಪಣೆ ನಡೆಯೋ ಸ್ಥಳಕ್ಕೆ ಬಂದೆ. ಇಲ್ಲೂ ಕೂಡ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ.
ಸ್ವಾಮಿಯೇ ಶರಣಮಯ್ಯಪ್ಪ. ದಯವಿಟ್ಟು ಭಕ್ತಾದಿಗಳ ವಿನಂತಿ, ಲೋಟ ಮತ್ತು ಪ್ಲೇಟ್ ಅನ್ನು ಅಲ್ಲಲ್ಲೇ ಹಾಕಬಾರ್ದು. ಹಾಕುವಂತ ಸ್ಥಳವನ್ನು ನಿರ್ಮಾಣ ಮಾಡಿದ್ದಾರೆ, ಅಲ್ಲೇ ಹಾಕಿ ಸಹಕರಿಸಬೇಕು. ಹಾಗೆ ಅಯ್ಯಪ್ಪ ಸ್ವಾಮಿಯ ಸೇವಾ ಸಮಿತಿಯಲ್ಲಿ ಒಂದು ಲಾಟರಿ ಯೋಜನೆ ಮಾಡಿದ್ದಾರೆ. ಒಂದು ಟಿಕೆಟಿನ ಬೆಲೆ ಕೇವಲ 100 ರೂಪಾಯಿ. 100 ಬಹುಮಾನವನ್ನು ಇಟ್ಟಿದ್ದಾರೆ. 100 ಬಹುಮಾನವನ್ನು ಹೊತ್ತಂತ ಟಿಕೆಟಿನ ಬೆಲೆ ಕೇವಲ 100 ರೂಪಾಯಿಗಳು ಮಾತ್ರ. 3 ಬೈಕ್ ಅನ್ನು ಇಟ್ಟಿದ್ದಾರೆ. 3 ಬೈಕ್, ಒಂದು ಅಪಾಚಿ RTR bike, 2 electrical bike ಇಟ್ಟಿದ್ದಾರೆ. 100 ಬಹುಮಾನವನ್ನು ಇಟ್ಟಿದ್ದಾರೆ. ಊಟ ಮಾಡಿದಂತ ಲೋಟ ಮತ್ತು ಪ್ಲೇಟ್ ಅನ್ನು ಅಲ್ಲಲ್ಲೇ ಹಾಕಬಾರ್ದು, ದಯವಿಟ್ಟು ಸಹಕರಿಸಬೇಕು. ಭಕ್ತಾದಿಗಳಲ್ಲಿ ವಿನಂತಿ, ಲೋಟ ಮತ್ತು ಪ್ಲೇಟ್ ಅನ್ನು ಅಲ್ಲಲ್ಲೇ ಹಾಕದೆ ಊಟ ಮಾಡಿದಂತ ಪ್ಲೇಟ್.
ಲೈವ್ ಇಲ್ಲ.
ಲೋಟವನ್ನು ಅಲ್ಲಲ್ಲಿ ಹಾಕದೆ ಹಾಕುವಂತ ಸ್ಥಳವನ್ನು ನಿರ್ಮಾಣ ಮಾಡಬೇಕು, ಅಲ್ಲೇ ಹಾಕಿ ಸಹಕರಿಸಬೇಕು ಯಾರು ಕೂಡ.
ಹೋಗ್ ಮನೆ
ಹಾಗೆ ಊಟ ಮಾಡಿದಂತ ಭಕ್ತಾದಿಗಳು ಊಟ ಮಾಡೋರಿಗೆ ಒಂದು ಇದು ಮಾಡಿಕೊಡ್ಬೇಕು. ಯಾಕಂದ್ರೆ ದಯವಿಟ್ಟು
ಬರುತ್ತೆ.
ದಯವಿಟ್ಟು ಯಾರು ಕೂಡ ಭಕ್ತಾದಿಗಳು ಸಹಕರಿಸಬೇಕು. ಮನೆ ಪ್ರಸಾದವನ್ನು ಯಾರು ವೇಸ್ಟ್ ಮಾಡಬೇಡಿ. ಮನೆ ಪ್ರಸಾದವನ್ನು ಯಾರು ವೇಸ್ಟ್ ಮಾಡಬೇಡಿ.
ಹಂಗೆ ಇರ್ಲಿ, ಅದ ಇದೇ ಇರ್ಲಿ.
ಅಲ್ಲೇ ಹಾಕೊಂಡು ಊಟ ಮಾಡಿ ಶ್ರೀ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಸ್ವಾಮಿಯ ವಿಜ್ಞಾಪನೆ. ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳಲ್ಲಿ ಸವಿನಯ ವಿಜ್ಞಾಪನೆ. ಸ್ವಾಮಿಯ ಪ್ರಸಾದವನ್ನು ಸ್ವೀಕರಿಸಿದ ಊಟ ಮಾಡಿದವರು ಊಟ ಮಾಡೋರಿಗೆ ಜಾಗ ಮಾಡಿಕೊಡ್ಬೇಕು. ಹಾಗೆ ನೀವು ಊಟ ಮಾಡಿದಂತ ಲೋಟ ಮತ್ತು ಪ್ಲೇಟನ್ನು ಹಾಕುವಂತ ಸ್ಥಳವನ್ನು ನಿರ್ಮಾಣ ಮಾಡಬೇಕು. ಹಾಕಿ 100 ಬಹುಮಾನಗಳು 100 ರೂಪಾಯಿಗೆ 100 ಬಹುಮಾನವನ್ನು ಇಟ್ಟಿದ್ದಾರೆ. ಭಕ್ತಾದಿಗಳು ಎಲ್ಲರೂ ಒಂದೊಂದು ಟಿಕೆಟ್ ತಗೊಂಡು ಶ್ರೀ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಾ ಭಕ್ತಾದಿಗಳ ವಿನಂತಿ.
ಈಗ ನಾನು ಮತ್ತೊಂದು ಕೌಂಟ್ರ್ ಕಡೆ ಬಂದೆ.
ಯಾರು ಕೂಡ ನಿಂತ್ಕೊಂಡಿಲ್ಲ, ಯಾವುದೇ ತರದ
ಇಲ್ಲಿ ನೋಡಿ ಯಾರ್ಯಾರಿದ್ದಾರೆ ಅಂತ. ಇಲ್ಲಿ ಮಹಿಳೆಯರು ಕೂಡ ಬಡಿಸ್ತಾ ಇದ್ದಾರೆ ನೋಡಿ.
ನೋಡಿ, ಸ್ವಾಮಿಯ ಶರಣಂ ಅಯ್ಯಪ್ಪ ಶರಣಂ ಶರಣಂ. 100 ರೂಪಾಯಿಗೆ ಒಂದು ಬೈಕು, 100 ರೂಪಾಯಿಗೆ ಒಂದು ಬೈಕ್ ಇದೆ.
ಜಾಸ್ತಿ ಕೌಂಟ್ರ್ ಮಾಡಿರೋದ್ರಿಂದ ರಶ್ ಎಲ್ಲ ಆಗಲಿಲ್ಲ.
ಹಾಗೆ 100 ರೂಪಾಯಿಗೆ ಒಂದು ಟಿವಿ, 100 ರೂಪಾಯಿಗೆ ಒಂದು ಮಿಕ್ಸರ್
ನೋಡಿ,
ಹಾಗೆ ಊಟ ಮಾಡಿದಂತ ಭಕ್ತಾದಿಗಳು ಊಟ ಮಾಡೋರಿಗೆ ಜಾಗ ಮಾಡಿಕೊಡ್ಬೇಕು.
ಒಂದ್ ಗ್ರೂಪ್ ತೆಗಿಯೋಣ, ಒಂದ್ಸಲ ಹಿಂಗ ಹೋಗಿ ಬರ್ತೆ.
ನಾನೀಗ ಅಡುಗೆ ಮನೆ ಹತ್ರ ಬಂದೆ. 5-10 ಸಾವಿರ ಜನಕ್ಕೆ ಅಡುಗೆ ಮಾಡಿದವ್ರು ಇವರೇ ನೋಡಿ.
ಹೆಸರೇನ್ ನಿಮ್ದು? ಯಾವೂರು? ಬಾಲಿಕೊಪ್ಪನ. ಎಷ್ಟು ಜನಕ್ಕೆ ಅಡುಗೆ ಮಾಡಿದ್ರಿ?
ಯಾರು ಕೂಡ ಸ್ವಾಮಿ ಶರಣಂ 100 ರೂಪಾಯಿ
ನೋಡಿ, ಅಡುಗೆ ಎಲ್ಲ ಮಾಡಿದವ್ರು ಇವರೇ, ಮಾಡಿಸಿದವರು.
100 ರೂಪಾಯಿ 100 ಬಹುಮಾನ ಇದೆ, 100 ಬಹುಮಾನ ಇದೆ.
ಬಂದ್, thank you.
ಊಟಕ್ಕೆ ಎಷ್ಟೇ ಜನ ಬಂದರೂ ನೀಟಾಗಿ ಯಾವುದೇ ರೀತಿ ನೂಕು ನುಗ್ಲಾಗದೇ ಇರೋ ಥರ ಮೇಂಟೈನ್ ಮಾಡಿದ್ದಾರೆ ನೋಡಿ. ನೋಡಿ, ನಮ್ಮ ಬಾಯ್ಸ್ ಎಲ್ಲ ಬಡಿಸ್ತಾ ಇದ್ದಾರೆ ತುಂಬ ಖುಷಿಯಿಂದ.
ಹಲಸಿನಮನೆ.